Hi hello friends, welcome back to my channel. Friends, ಇವತ್ತು ಗೋಧಿ ಹಿಟ್ಟಿನ ಹಲ್ವ, ಅದು ಎಲ್ಲರೂ ಮಾಡ್ತಾರೆ. ಶಿರಾ ಹಲ್ವ ಅಂತಲೂ ಹೇಳ್ತೀವಿ, ಶಿರಾ ಅಂತಲೂ ಹೇಳ್ತಾರೆ. ಶಿರಾ ಹೇಗೆ ಮಾಡೋದು ಎಲ್ಲರೂ ಮಾಡ್ತೀವಿ ಗೊತ್ತು, ಆದರೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ತುಂಬಾ ಟೇಸ್ಟಿ. ನಾನು ಮಾಡಿದ ರೀತಿಯಲ್ಲಿ ಮಾಡಿದರೆ, ಸೇಮ್ ಇದೇ ಥರ ಪ್ರೊಸೆಸ್ಸಲ್ಲಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಬೌಲು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿ ಹಾಕಿ, ಅಂದರೆ ಸುಮಾರು 6ರಿಂದ 7 ಚಮಚ, ಇಲ್ಲಾಂದರೆ ಅರ್ಧ ಮುಕ್ಕಾಲು ಬೌಲು, ಒಂದು ಬೌಲಿಗೆ ಒಂದು ಮುಕ್ಕಾಲು ಬೌಲ್ ಅಷ್ಟು ತುಪ್ಪ ಹಾಕ್ಕೋಬೋದು. ಇಲ್ಲ ನೀವು ಸ್ಪೂನಲ್ಲೇ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೋತೀರಾ ಅಂದರೆ ಈ ಥರ 7ರಿಂದ 8 ಸ್ಪೂನು ತುಪ್ಪನ ಹಾಕ್ಕೊಳ್ಳಿ. ನಿಧಾನಕ್ಕೆ ಚೆನ್ನಾಗಿ ಲೋ ಫ್ಲೇಮಲ್ಲೇ ಹುರಿರಿ ಗೋಧಿ ಹಿಟ್ಟನ್ನು. ಇದೇ ಥರ ಮಾಡಿದರೆ ನಿಮ್ಮದು ಹಲ್ವ ಅಥವಾ ಶೀರಾ ಒಂದು ಚೂರು ಮಿಸ್ಟೇಕ್ ಆಗೋಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಹೀಗೆ ಲೋ ಫ್ಲೇಮಲ್ಲೇ ನೀವು ಚೆನ್ನಾಗಿ ಹುರಿರಿ, ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲರ್ ಬರಬೇಕು. ಆದರೆ ನಾವು ಸ್ವಲ್ಪ ಒಂದು 5 ನಿಮಿಷಕ್ಕೆ ಹುರಿದು ಕಲರ್ ಬಂತು ಅಂತ ಅಂದ್ಕೊಂಡ್ರೆ ಅದು ಕಲರ್ ಬಂದಿರಲ್ಲ, ಹುರಿದಿರಲ್ಲ. ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿನೇ ಹುರಿಬೇಕಾಗುತ್ತೆ. ನೋಡಿ, ನಾನು ಮಧ್ಯೆ ಮಧ್ಯ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಹುರಿತಾ ಇದ್ದೀನಿ. ಒಂದೇ ಸರಿ ತುಪ್ಪನ ಹಾಕ್ಕೊಂಡಿಲ್ಲ. ಅದನ್ನು ಮಾಡಿದ್ದೀನಿ ಎಷ್ಟೋ ಮೊದಲು ವೀಡಿಯೋ ಇದೆ ನಂದು. ಒಂದೇ ಸರಿ ಫಸ್ಟ್ ತುಪ್ಪ ಹಾಕ್ಕೊಂಡು ಆಮೇಲೆ ಗೋಧಿ ಹಿಟ್ಟು ಹಾಕಿನೂ ಹುರಿದು ಮಾಡಿದ್ದೀನಿ. ಈ ಥರ ಮಾಡ್ತಾಯಿದ್ದೀನಿ ಸರಿ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಹುರಿಯೋಣ. ನೀವು ಕಾಜು ಬಾದಾಮಿ ಏನೇ ಹಾಕೋದಿದ್ರೂ ಈಗಲೇ ಹುರ್ಕೋಬೋದು, ಇಲ್ಲ ಸಪ್ರೇಟಾಗಿ ನೀವು ತುಪ್ಪದಲ್ಲಿ ಹುರ್ಕೋತೀರಾ ಅಂದ್ರೆ ಆ ಥರನೂ ಮಾಡ್ಬೋದು. ನಾ ಹಾಗೇನು ಮಾಡಿಲ್ಲ. ನಾನು ಫಸ್ಟ್ ಇದ್ರ ಜೊತೆನೇ ಗೋಧಿ ಹಿಟ್ಟಿನ ಜೊತೆನೇ ಕಾಜು ಅಷ್ಟೇ, ಗೋಡಂಬಿನಷ್ಟೇ ನಾನು ಹುರ್ಕೊಂಡಿರೋದು. ನಾನೇನು ಬಾದಾಮಿ ಏನು ಹಾಕಿಲ್ಲ. ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಗೋಧಿ ಹಿಟ್ಟಿನ ಹುರ್ಕೋತೀವಲ್ವ ಅಷ್ಟು ಚೆನ್ನಾಗಿ ನಮ್ಮ ಶಿರಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಹಸಿ ಹಸಿಯಾಗಿ ಒಡೆದ್ಬಿಡುತ್ತೆ ಫ್ರೆಂಡ್ಸ್. ನೋಡೋಕೆ ನಮ್ಗೆ ಕಲರ್ ಕಾಣಿಸುತ್ತೆ, ಆದರೆ ಅದು ಬೆಂದ ಮೇಲೆ ನೀರು ಹಾಕಿದ ಮೇಲೆ ಅಷ್ಟು ಚೆನ್ನಾಗಿ ಬೆಂದು ಇದಾಗಲ್ಲ, ಹುರಿದಿರಲ್ಲ ಅದು. ನೋಡಿ, ಇಷ್ಟು ಸಕ್ಕರೆ ನಾನು ತೊಗೊಂಡಿರ್ತೀನಿ. ಆಮೇಲೆ ಅದನ್ನು ಯಾಕೆ ಬೌಲಲ್ಲಿ ತೋರಿಸ್ದೆ ಫಸ್ಟೇ ಅಂದರೆ ಹಾಲು ಹಾಕಲಿಕ್ಕೆ. ಹಾಲು ಹಾಕಿ ಮಾಡ್ತಾಯಿದ್ದೀನಿ ನಾನು ಫ್ರೆಂಡ್ಸ್, ನೀರು ಹಾಕಿಲ್ಲ. ಬಿಸಿ ಬಿಸಿ ಹಾಲು 1 to 2 ಅಂದರೆ ನೀವು ಒಂದು ಬೌಲು ಗೋಧಿ ಹಿಟ್ಟಿನ ತೊಗೊಂಡಿದ್ದೀರಾ ಅಂದರೆ 2 ಬೌಲ್ ಹಾಲು ತೊಗೊಳ್ಳಿ. ಸೇಮ್ ಅದೇ ಬೌಲಲ್ಲಿ 2 ಬೌಲ್ ಹಾಲು ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ. ಬಿಸಿ ಹಾಲನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ, ಒಂದೇ ಸರಿ ಹಾಕಿಬಿಟ್ರೆ ಅದು ಉಗಿ ಬರುತ್ತಲ್ವ, ಹೊಗೆ ಬಂದು ಬಿಸಿ ಆಗಿಬಿಡುತ್ತೆ. ಸ್ವಲ್ಪ ಆರಾಮಾಗಿ ಹಾಕಿ ಗಂಟೆಲ್ಲ ಇಲ್ಲದೆ ಹೋದಂಗೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡೋಣ. ಅದು ತಾನಾಗೆ ಮಿಕ್ಸ್ ಆಗುತ್ತೆ, ಎಲ್ಲ ಕಡೆ ಹಾಲು ಹೋಗಬೇಕಾಗುತ್ತೆ. ಚೆನ್ನಾಗಿ ಇದನ್ನು ಈ ಥರ ಸ್ಪೂನಲ್ಲಿ ಬಿಡಿಸಿ ಬಿಡಿಸಿ ಹುರಿಯೋಣ. ನೋಡಿ ಈಗ ಹೆಂಗೆ ಕಾಣಿಸ್ತಾ ಇದೆ, ಗಟ್ಟಿ ಆಗ್ತಾಯಿದೆ, ಭಾಳ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಗೊಧಿ ಹಿಟ್ಟಿನ ಶಿರಾ, ಅದರಲ್ಲೂ ಹಾಲು ಹಾಕಿ ಮಾಡಿದ್ದು ಅಂದರೆ ಇನ್ನೂ ಚೆನ್ನಾಗಾಗುತ್ತೆ. ನೀರು ಹಾಕಿ ಎಲ್ಲರೂ ಮಾಡ್ತೀವಿ, ನಾನಂತೂ ಯಾವಾಗಲೂ ನೀರು ಹಾಕಿ ಮಾಡ್ತಿದ್ದೆ. ಆದರೂ ಮಧ್ಯೆ ಮಧ್ಯೆ ಯಾವಾಗಾದ್ರೂ ಈ ಥರ ಮಾಡ್ತೀನಲ್ಲ, ಒಂದ್ಸರಿ ಇದನ್ನು ಈ ಥರ ಮಾಡಿ ತೋರಿಸೋಣ ಅಂತ ಮಾಡಿದೆ. ಇದೆಲ್ಲ ಹಾಕಿದ್ಮೇಲೆ ಫ್ರೆಂಡ್ಸ್, ಹಾಲು ಹಾಕಿರ್ತೀವಲ್ವ, ಇದಕ್ಕೆ ನಾವು ಸಾಲ್ಟನ್ನು ಹಾಕಬಾರ್ದು, ಅಂದರೆ ಉಪ್ಪನ್ನು ಹಾಕಲ್ಲ. ಹಾಲು ಹಾಕಿದ್ದಕ್ಕೆ ಉಪ್ಪು ಹಾಕಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಉಪ್ಪು ಹಾಕಲ್ಲ ನಾನು. ಭಾಳ ಆದ್ರೂ ಗೊತ್ತಾಗಲ್ಲ ಉಪ್ಪು ಹಾಕಿಲ್ಲ ಅಂತ, ಭಾಳ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಒಳ್ಳೆ ಹಾಲಲ್ಲೇ ಬೇಯಬೇಕು ಅದು. ಒಂದು ಬೌಲಿಗೆ 2 ಬೌಲು ಚೆನ್ನಾಗಿ ಬೇಯುತ್ತೆ ಅದು. ಆಮೇಲೆ ನಾವು ಏನು ಸಕ್ಕರೆ ತೆಗೆದಿಟ್ಕೊಂಡಿದ್ವಲ್ಲ, ಒಂದು ಬೌಲಿಗೆ ನೀವು ಪೂರಾ ಒಂದು ಬೌಲ್ ಸಕ್ಕರೆ ಹಾಕ್ಬಿಟ್ರೆ ಭಾಳ ಸಿಹಿ ಆಗಿಬಿಡುತ್ತೆ. ಸ್ವಲ್ಪ ಕಡಿಮೆ ಹಾಕೋಣ, ಒಂದು ಅರ್ಧ ಅಥವಾ ಮುಕ್ಕಾಲು ಬೌಲ್ ತನಕ ಸಾಕಾಗುತ್ತೆ ಸಕ್ಕರೆ. ಕರೆಕ್ಟ್ ಟೇಸ್ಟಿನೂ ಆಗುತ್ತೆ, ಕರೆಕ್ಟ್ ಸಿಹಿ ಆಗುತ್ತೆ ಫ್ರೆಂಡ್ಸ್. ಇಷ್ಟು ಹಾಕಿದರೆ ಚೆನ್ನಾಗಿ ಇದು ಬೇಯಲಿಕ್ಕೆ ಬಿಡೋಣ. ಸಕ್ಕರೆ ಹಾಕಿ ಎಲ್ಲ ಕಡೆ ಮಿಕ್ಸ್ ಮಾಡಿ. ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ನೋಡಿ, ಬ್ರೌನ್ ಕಲರು. ಚೆನ್ನಾಗಿ ಹುರ್ಕೋತೀರಾ ರವೆ, ಗೋಧಿ ಹಿಟ್ಟನ್ನು ಅಥವಾ ರವೆನ ಯಾವುದೇ ಶಿರಾ ಮಾಡಿದ್ರು ಆವಾಗಲೇ ಅದರದ್ದು ರುಚಿ ಬರೋದು. ನಾವು ಹುರ್ಕೊಂಡಿಲ್ಲ ಅಂದರೆ ಹಸಿ ಹಸಿ ವಾಸನೆ ಬಂದ್ಬಿಡುತ್ತೆ, ಚೆನ್ನಾಗಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಚೆನ್ನಾಗಿ ಆಯಿತು. ಈಗ ಏಲಕ್ಕಿ ಪುಡಿನ ಒಂದು ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿನ ಹಾಕೋಣ. ಎಲ್ಲ ಕಡೆ ಮಿಕ್ಸ್ ಮಾಡೋಣ. ನೀವು ಮೇಲಿಂದ ನಿಮಗೆ ಡ್ರೈ ಫ್ರೂಟ್ಸನ್ನು ಹಾಕಬೇಕು ಅಂದ್ರೆ ಹಾಕ್ಬೋದು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ ಟೆಕ್ಸ್ಚರ್ ನೋಡಿ, ತುಂಬಾ ಚೆನ್ನಾಗಾಗಿದೆ. ಇದೇ ಥರ ನೀವು ಮಾಡಿ ನೋಡಿ ಒಂದು ಸರಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.